ಯಾಕೆ ಅರ್ಜೆಂಟ್ ಬಾ ಅಂತೇಳಿ ಮೆಸೇಜ್ ಹಾಕಿದೆಯಲ್ಲ? ಯಪ್ಪ, ರಾತ್ರಿ ಎಂಟಾಗೈತಿ ಗೊತ್ತಾ, ನಮ್ಮವ್ವ ಎಲ್ಲಿಗೆ ಹೋಗಿ ಎಲ್ಲಿಗೆ ಹೋಗಿ ಅಂತೇಳಿ ಬೈಯಾಕತ್ತಿದ್ಲು. ಇಲ್ಲ, ಇಲ್ಲೇ ಹೋಗಿ ಬರ್ತೀನಿ, ಒಂದಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಬಂದೆ. ಯಾಕೆ ಏನಾಯಿತು? ಅರ್ಜೆಂಟ್ ಬಾ ಅಂತ ಹೇಳಿದಿಲ್ಲ, ಯಾಕೆ ಏನಾಯ್ತು?
ಮನೋಜ್, ಅದು ನಮ್ಮ ಮನ್ಯಾಗ ಪ್ರವೀಣನ ಲಗ್ನ ಆಗು ಲಗ್ನ ಆಗಂತಂದು ಒತ್ತಾಯ ಇಟ್ಬಿಟ್ಟಾರ. ಒಂದ ಸಮನೆ ದಿನಾ ಕಿರಿಕಿರಿ ಮನೆಯೊಳಗ. ನನಗೇನ್ ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ ಮನೋಜ. ಅದಕ್ಕೆ ನಿನ್ ಮುಂದೆ ಹೇಳ್ಬೇಕಂತೇಳಿ ಬಂದೆ. ನಿನ್ನಿನೂ ಮೆಸೇಜ್ ಹಾಕಿ ನಿನ್ನೆ ನೋಡೇ ಇಲ್ಲ. ಹ್ಮ್ ಇವತ್ತು ನೋಡಿ ನೋಡು, ನಾನು ನಿನ್ನೆ ಹಾಕಿದ್ದು ಗೊತ್ತನು? ಎಷ್ಟು ಮನ್ಸಿಗೆ ಬೇಸರ ಆಗತೈತಿ ಗೊತ್ತಾ? ನಮ್ಮ ಅತ್ತಿ, ಆ, ನಮ್ಮ ಮಾವ, ನಮ್ಮ ಅವ್ವ, ಆ, ನನ್ನ ಮುದುಕಿ ಮುದಲಾಡಿ ಒಂದ ಸಮನೆ ಯಾಕೆ ನೀ ಬೇರೆದವ್ರ ಲಗ್ನ ಹಾಕಿನಂತಿ, ಇಲ್ಲೇ ನಮ್ಮ ಮಾವನ ಲಗ್ನ ಆಗು, ಚಂದ ಇರ್ತಿ, ಹಂಗ ಹಿಂಗ. ಯಪ್ಪ, ನನಗೆ ಸಾಕ್ ಸಾಕದಂಗ ಐತಿ ಮನೋಜ. ಏನ್ ಮಾಡ್ಲಿ ನೀನೇ ಹೇಳ. ಅಲ್ಲಿ ನೋಡ್ಲೆ, ಹಾ ಇವ ಪದ್ದಿ ಮಗ, ಈಕಿ ಜಯವನ ನಾದ್ನಿ ಮಗಳು ಪ್ರೇಮಿ ಇಷ್ಟೊತ್ನ್ಯಾಗ ಇಲ್ಲಿ ಅದು ಬೈಲ್ ಕಡೆಗೆ ಹೋಗ್ತೀವಲ್ಲ, ಅಲ್ಲಿ ನಿಂತ್ಕೊಂಡು ಮಾತಾಡಕತ್ತಾರ ದಾರ್ಯಾಗ. ಹಾ ಯವ್ವ, ಏನ್ ಮಾ ಏನ ನೀನು ಅದಕ್ಕೆ ಇವಳಿಗೆ ಲಗ್ನ ಆಗಕ್ಕೆ ಒಲ್ಲೆ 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 ಅನ್ನಕತ್ತೈತಿ ನೋಡು. ಇವ ಜೈ ಗೊತ್ತಿಲ್ಲ ಏನ್ ಮಾಡದ. ಹಾ ಆಸಿ ಶಾಂತಿ ನೋಡಲ್ಲಿ ಅವರು ಏನೇನ್ ಮಾತಾಡ್ತಾರ ನೋಡು ನಿಂದ್ರ. ಮತ್ತೆ ಜೋರಾಗ ಮಾತಾಡಿ ಅವ್ರಿಗೆ ಕೇಳಿಸಿ ಆಮೇಲೆ ಆಮೇಲೆ ಅನ್ಸ್ಕೊಂಡು ಓಡೋಗಂಗ್ ಮಾಡ್ಬೇಡ, ಸುಮ್ಮನೆ ನಿಂದ್ರು ಸ್ವಲ್ಪ. ಯವ್ವ ಆಸಿ, ನೀನು ಹಿಂದಾಗಲೇ ನೋಡ್ಕೊತ ನಿಂದ್ರಕತ್ತಿ. ನಿಮ್ಮಿಬ್ಬರನ್ನ ಎದಕ್ಕೆ ಕರ್ಕೊಂಡ್ ಬಂದೀನಿ? ಹಾ ಅಲ್ಲಿ ಅಂಜಿಕ್ ಬರ್ತಿದ್ ಬರ್ರಿ ಅಂತ ಹೇಳಿ ಕರ್ಕೊಂಡ್ ಬಂದೀನಿ. ನನಗೆ ಒತ್ತು ಕೊಟ್ಟೈತೆ ಯವ್ವ, ಒತ್ತಾಕತೈತಿ ಹಿಂದ ಆಗಕತ್ತಿಲ್ಲ ಯವ್ವ. ಹೂಸ ಹಂಗ ಹೊಂಟಾವು ಬರ್ ಬರ್ರ ತಂದು. ಏ ಬರ್ರೇ ಯವ್ವ, ಹೋ ಮೊದ್ಲ ಸ್ವಚ್ಛ ಮಾಡ್ಕೊಂಡು ಬಂದು ಹಿಂದಗಡೆ ನಿಂತು ನೋಡೋಣಂತ. ಇಲ್ಲಿ ಕಂದ್ರೆ ನನಗೆ ಆಗಕತ್ತಿಲ್ಲ ಯವ್ವ, ಆಗಕತ್ತಿಲ್ಲ. ಇಲ್ಲೇ ಕುಂತ ಬಿಡ್ತೀನಿ ನೋಡ ಮತ್ತೆ ನಾನು. ಸಮಾಧಾನ ಅಥವಾ ಒಂದು ಹೂಸೋತು ಯವ್ವೋ, ಎಟ್ಟರ ಹೊಲಸು ವಾಸನೆ. ಏನಾರ ತಿಂದಿಯಲೇ ಯವ್ವೋ, ಆಗಕತ್ತಿಲ್ಲ. ಬಾರ್ಲೆ ಮಲ್ಲಿ, ಆ ಕಡೆ ಹೋಗಿ ನಿಂದ್ರು ನಂತೆ. ಏ ಹೋಗಿ ನೀ ಕುಂತ ಬಾ ಹೋಗು, ನಾವ್ ಇಲ್ಲೇ ನಿಂತು ಅವ್ರು ಏನ್ ಮಾತಾಡ್ತಾರೆ ಕೇಳಿಸ್ಕೊತೇವಿ. ಯವ್ವಾ ಹೊಲಸು ವಾಸನೆ. ಕೋಳಿ ತಿಂದಿ ಏನ ಆಡ್ ತಿಂದಿ ಯವ್ವ? ಯವ್ವ ಎಷ್ಟರ ಬಿಡ್ತಿ ಏನಿಲ್ಲ ಬರ್ರ ಬರ್ರ ಅಂತ ಆಗಳಿಂದ ಹೇಳಕತ್ತೀನಿ. ಹೂ ಸೊಂಟವ ಯವ್ವ, ಬರ್ರಿ ಅಲ್ಲಿ ಕುಂತ ಬರೋನ್ ಬಾ ಅಂತೇಳಿ. ನೀ ನೋಡಿರ್ ಬರ್ಲೇ ಇಲ್ಲ. ಹೆಂಗೈತಿ ಈಗ? ಹಾ ವಾಸನೆ ಕುಡೀರಿ, ವಾಸನೆ ಇನ್ನೊಂದೆರಡು ಬಿಡ್ತೀನಿ, ವಾಸನೆ ಕುಡೀರಿ. ಯವ್ವ ನೀನ ಹೂಸ ಯವ್ವ, ಇಂಥ ಇದು ನಮಗ ಮತ್ತೆ ಸಿಗಂಗಿಲ್ಲ ಯವ್ವ. ಇವ್ರು ನೋಡೋದು, ಹಾ ಇವ್ರು ಮಾತಾಡೋದು ನೋಡೋದು ನಮಗ ಮತ್ತೆ ಸಿಗಂಗಿಲ್ಲ. ತಾಯಿ ಹಡ್ದವ್ವ, ಹೋಗು ಅಲ್ಲಿಗೆ ಗಿಡದ ಕಂಟೆ ಐತ್ ನೋಡು, ಅದ್ರ ಮರಿಗೆ ಹೋಗಿ ಕುಂದ್ರು ಹೋಗು. ಮತ್ತೆ ಜೋರಾಗ ಪಡ್ರ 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 ಅಂತ ಹೇಳ್ಬೇಡ. ಹಾ ಎಲ್ಲ ಮತ್ತೆ ಕೇಳಿಸಿ ಕೇಳಿಸಿತ್ತು ಅಂಜಿ ಓಡೋಗ್ಯಾವು. ಹೋಗಿ ಮೆಲ್ಲಕ ಕುಂತ ಬಾ, ನಾ ಇಲ್ಲೇ ನಿಂದಿರ್ತೆ. ಆಮೇಲೆ ನಿನಗೂ ಹೇಳ್ತೀವಿ ಹೋಗ ಯವ್ವ. ಮತ್ ನೀವು ಹಂಗ ನಾನು ಬಿಟ್ಟು ಹೋಗ್ಬೇಡ್ರಿ. ಹಾ ನಾ ನಿಮ್ಗೆ ಕಾಣಿಸ್ಬೇಕು. ಆ ಹಂಗ ಕುಂದಿರ್ತೀನಿ, ನಾನು ನೋಡ್ಕೊಂತ ನಿಂದಿರ್ಬೇಕು ನೀವು. ಯವ್ವ ಏನ್ಲೇ ನೀ ಹೇಳೋದು ನಾನು ನೋಡ್ಕೊಂತ ನಿಂದಿರ್ಬೇಕಾ? ಆಯ್ತಾಳೆವ. ಆ ನೋಡಲ್ಲಿ ಸ್ಟೀಲಿನ ಚರಗಿ ತಂದಾಳೆ ಮಲ್ಲಿ ಈಕಿ ಅವಸರದಾಗ. <laughs> ಆಯ್ತಾಳೆವ ಹೋಗು.
ಹಂಗೆ ಹೇಳ್ಬೇಡ ಪ್ರೇಮ, ನಂದು ಎಜುಕೇಷನ್ ಕಂಪ್ಲೀಟ್ ಆದಮೇಲೆ ನಾನು ಲಗ್ನ ಹಾಕಿನಿ, ಅಲ್ಲಿ ತನಕ ಏನೂ ಮಾತಾಡಬೇಡ್ರಿ, ಸುಮ್ಮನೆ ಇದ್ಬಿಡ್ರಿ ಅಂತ ಹೇಳು.
ಯಪ್ಪ ಹೇಳಾಕತ್ತೀನಿ, ಅವ್ರು ಕೇಳವಲ್ರು, ಒಟ್ಟ ಕೇಳವಲ್ರು. ಇಲ್ಲ ನೀ ಲಗ್ನ ಆಗಿದ್ಮೇಲೆ ಓದು, ನಿನ್ಗೇನ್ ಬೇಡ ಅಂತ ಹೇಳೋನು, ನಿಂಗೆ ಸಾಲಿ ಕಲಿಯಾಕ ನಿನ್ಗೆ ಎಲ್ಲಿ ತನಕ ಕಲಿತಿ ಅಲ್ಲಿ ತನಕ ಕಲಿಸ್ತೇವಿ ಅಂತಾರ. ಹೆಂಗಾರ ನಿಂಗೆ ಈಗ ಸೆಕೆಂಡ್ ಇಯರ್ ಮುಗಿತಿಲ್ಲ, ಆಯ್ತು ಲಗ್ನ ಆಗು. ಅವಂದು ಈಗ ಬಿ ಎ ಮುಗಿತೈತಿ, ಹಾ ಅವಂದು ಏನಾರ ಒಂದು ಕೆಲ್ಸಕ್ಕೆ ಹಚ್ತೇವಿ, ಇಲ್ಲೇ ಇವ್ರದ್ದು ಬಂಗಾರಕ್ಕ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿ ಕೆಲ್ಸಕ್ಕೆ ಅಲ್ಲಿ ಹೋಗ್ತಾನವ. ನೀನು ಆಗ ಲಗ್ನ ಆಗು, ಚಂದಾಗಿರು, ಇಲ್ಲೇ ನಮ್ಮ ಕಣ್ಣು ಮುಂದೆನೇ ಇರ್ತಿ ಅಂತಂದು ನಮ್ಮ ಮುದುಕಿ ಬಿಡಕತ್ತಿಲ್ಲ ಮನೋಜ. ಏನ್ ಮಾಡ್ಲಿ ನಾನು, ಏನಂತ ನನಗೆ ಒಂದು ಐಡಿಯಾನು ಬರಾಕತ್ತಿಲ್ಲ, ಹೇಳಿ ಏನಾರ. ಇವಲೇ ಇದು ಜೈಗೂ ಗೊತ್ತಿಲ್ಲ, ಪದ್ದಿಗೂ ಗೊತ್ತಿಲ್ಲ. ಪದ್ದಿಗೆ ಗೊತ್ತಾತಂದ್ರೆ ಪ್ರೇಮಿನ ಉಳ್ಳೂರು ಚಾ ಹೊಡಿತಾಳ. ಮೊದ್ಲ ಕೆಟ್ಟ ಜಗಳಗಂಟಿ ಪದ್ದಿಕಿ. ಯವ್ವ ಜೈನು ಜಗಳಗಂಟಿ, ಆಕಿನೂ ಜಗಳಗಂಟಿ, ಈಕಿನ ಕೂದ್ಲಾಕಿನ ಕೈ ಆಕಿನ ಕೂದ್ಲಿಕಿನ ಕೈಯಾಗ ಹಾಕಾವ ನೋಡಿ ಈಗ. ಹಾ ಯಪ್ಪ ಏನ್ ಮಾಡ್ತಾರೆ, ಹುಡುಗಿಡ್ ಹೊಕ್ಕಾರ ಏನ್ ಮಾಡ್ತಾರಲೇ ಇವರು? ಅದಿರೇ ಯವ್ವ ಇಲ್ಲೇ ಇದೇವ, ಜೋರಾಗಿ ಒದರ್ಬೇಡ, ಹುಡುಗರು ಓಡಕ್ಕ ಅಂಜಿ. ಯವ್ವ ನಂದು ಆತವ ಬಂದೆ ನಿಂದ್ರು. ಯವ್ವ ಪದ್ದಿಗ ಆಸೆ ಇಟ್ಕೊಂಡ ಮಗನ ಮ್ಯಾಗ ಈಕಿ ಪ್ರೇಮಿ ಕೆಟ್ಟ ಜಗಳಗಂಟಿ, ಏನಾರ ಆಕಿಗೆ ಸಸಿಯಾಗಿ ಹೋದ್ಲಂದ್ರೆ ಮುಗಿತಿ, ಇಬ್ಬರಿಗೆ ದಿನ ಜಗಳ ನೋಡ್ಲೆ ಮಲ್ಲಿ. <laughs> ನೋಡು ನಿಂದ್ರೆ ಏನೇನಾಗುತ್ತೆ.
ನಮ್ಮವ್ವ ನನಗೆ ನೌಕರಿ ಆದಮೇಲೆ ಲಗ್ನ ಮಾಡ್ಬೇಕಂತ ಅನ್ನಕತ್ತಾಳ. ನಾನು ಈಗ ಹೋಗಿ ನಾನು ಲಗ್ನ ಮಾಡ್ಕೊಡು ಅಂದ್ರೆ ಹಾಕಿ ಕಸ್ಬಾರಿಗೆ ತೊಗೊಂಡು ಹೊಡಿತಾಳೆ ನನಗೀಗ. ನನಗೆ ವಯಸ್ಸು ಅಟ್ಟು ಇದು ಇಲ್ಲ. ಹಾಂ, ನನಗೆ ಈಗ ಇಪ್ಪತ್ತೆರಡು ವಯಸ್ಸು, ಏನು ಮಾಡೋದು ಪ್ರೇಮ, ನನಗೇನು ದಿಕ್ಕ ತೋರ್ಸಕತ್ತಿಲ್ಲ.
ಯಾಕ ಇಪ್ಪತ್ತೆರಡು ವರ್ಷ ಲಗ್ನ ಆಗಲ್ಲ? ನಮ್ಮಪ್ಪ ಹದಿನೆಂಟು ವರ್ಷನಾಗ ಲಗ್ನ ಆಗಿದ್ನಂತ. ನನಗೇನು ಗೊತ್ತಿಲ್ಲ ಮನು, ನನಗೆ ನೀನು ಬಿಟ್ಟಿರೋ ಶಕ್ತಿ ನನಗಿಲ್ಲ. ಏನ್ ಮಾಡ್ತಿ ಬಿಡ್ತಿ ನನಗಂತೂ ಗೊತ್ತಿಲ್ಲ, ಏನಾರ ಒಂದು ಡಿಸೈಡ್ ಮಾಡು. ಏನ್ ಮಾಡಕತ್ತಾರ್ಲಿ, ಏನ್ ಮಾತಾಡಿದ್ರು ಇಷ್ಟೊತ್ತನ? ಇವ ಆಮೇಲೆ ಎಲ್ಲ ಹೇಳ್ತೇವೆ, ಇವ ಸುಮ್ಮನಿರು, ಮತ್ತೆ ಜೋರಾಗಿ ಒದರಬೇಡ, ಇಷ್ಟೊತ್ತನ ಒದ್ರಿ ಅವರು ತಮ್ಮ ಟೆನ್ಷನ್ದೊಳಗೆ ಏನು ಕೇಳಿಲ್ಲ, ಸುಮ್ಮನಿರು ಒಂದಿಟ್ಟು ಏನೇನು ಮಾತಾಡ್ತಾರೆ ನೋಡೋಣಂತ.
ಪ್ರೇಮ, ನನಗೂ ನೀನು ಬಿಟ್ಟಿರೋ ಶಕ್ತಿ ಇಲ್ಲ, ಅದಕ್ಕಂತ ಇಲ್ಲ ದಿನ ನಿನಗೆ ವಿಡಿಯೋ ಕಾಲ್ ಮಾಡ್ತೀನಿ. ಒಂದೇ ಊರಾಗಿದ್ದು ನೀನು ನಮ್ಮ ಮನೆ ಮುಂದೆ ನೀ ಅಡ್ಡಾಡ್ತಿ, ಆದರೂ ನಿನ್ನ ಅಷ್ಟು ನೋಡಿದರೂ ನನಗೆ ಸಮಾಧಾನ ಆಗಲ್ಲ. ಮತ್ತೆ ವಿಡಿಯೋ ಕಾಲ್ ಮಾಡಿ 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 ನಿನ್ನ ಜೊತೆ ಮಾತಾಡ್ತೀನಿ. ಹಾಂ, ನೀನು ಬಿಟ್ಟಿರೋ ಆಗತ್ತಂತ ತಿಳ್ಕೊಂಡು ಏನೋ ನನಗೂ ಆಗೋದಿಲ್ಲ. ಆಯಿತು, ಇವತ್ತು ರಾತ್ರಿ ನನ್ನ ದೋಸ್ತಗೆ ಫೋನ್ ಮಾಡಿ ಏನು ಅನ್ನೋದು ಕೇಳ್ತೀನಿ, ಅವನಿಗೂ ಒಂದು ಕೇಳಿ ನಿನಗೆ ಹೇಳ್ತೀನಿ ಅಂತ ಮೆಸೇಜ್ ಮಾಡಬೇಡ. ಮತ್ತು ನಮ್ಮ ಅಪ್ಪನ ಕೈಯಾಗಿರ್ತೈತಿ ಒಂದೊಂದು ಸಾರಿ ಫೋನು ಪಟ್ಕನ ನೋಡ್ಬಿಡ್ತಾನೆ, ಇನ್ನು ನಮ್ಮ ಅವ್ಗೆ ಓದಕ್ಕೆ ಬರೋದಿಲ್ಲ, ಏನೋ ಗೊತ್ತಾಗಿಲ್ಲ ಈಕಿಗೆ. ಇವ ನಮ್ಮಪ್ಪ ಮ ಎಲ್ಲ ಗೊತ್ತಾಗುತ್ತೆ, ಏನು ಮಾಡಬೇಡ. ನಾ ರಾತ್ರಿನಾಗ ನಿನಗೆ ರಾತ್ರಿ ಎರಡು ಗಂಟೆಗೆ ಮೂರು ಗಂಟೆಗೆ ಫೋನ್ ಮಾಡ್ತೀನಿ ಅಂತ. ಹಾಂ, ಫೋನು ನಿನ್ನ ಕಡೆನೇ ಇಟ್ಕೋ, ವೈಬ್ರೇಟಲ್ಲಿ ಇಟ್ಕೋ, ಜೋರಾಗಿ ರಿಂಗ್ ಇಡಬೇಡ. ಹಾಂ, ಮತ್ತು ಪ್ರವೀಣಗೆ ಗೊತ್ತಾತಂದ್ರೆ ಅವನು ಮತ್ತು ಅವ್ರ ಮನ್ಯಾಗ ಹೇಳ್ಯಾನಂತೀನಿ, ಏನು ಇದು ಮಾಡಬೇಡ. ನಿನಗೇನು ಅನ್ನೋದು ರಾತ್ರಿ ಬೇಡ, ನೀನು ಮುಂಜಾನೆ ಆರು ಗಂಟೆಗೆ ಫೋನ್ ಮಾಡ್ತೀನಿ, ಒಂದು ಡಿಸೈಡ್ ಮಾಡಿ ಹೇಳ್ತೀನಿ ಅಂತ. ನೀ ಎಲ್ಲದಕ್ಕೂ ರೆಡಿ ಇರು ಅಷ್ಟೆ. ಇನ್ನೊಂದು, ನಿನಗೀಗ ವಯಸ್ಸು ಎಷ್ಟು ನಡೀತಾವೆ ಕರೆಕ್ಟಾಗಿ ಹೇಳು.
ನನಗ ನನಗೀಗ ಅಂದ್ರೆ ಒಂದು ವರ್ಷ ನಾನು ಗ್ಯಾಪ್ ಮಾಡಿದ್ದೆ, ಬಿಟ್ಟಿದ್ದೆ ಸಾಲಿನ, ನನಗೀಗ ಹತ್ತೊಂಬತ್ತು ನಡೀತಾವ.
ಚಲೋ ಆತಾಳ ಅಂದ್ರೆ ನನಗೆ ಎಲ್ಲಿನ ಈಗ ಹದಿನೆಂಟು ರನ್ನಿಂಗ್ ಅದಾವ ಏನೋ ಅಂದ್ಕೊಂಡಿದ್ದೆ. ಆಯಿತು, ಹತ್ತೊಂಬತ್ತು ನಡೀತಾವಲ್ಲ, ಹೆದ್ರದು ಬೇಡ. ಆಯಿತು, ನಿನಗೆ ನಾನು ಬೆಳಗ್ಗೆ ಆರು ಗಂಟೆಗೆ ಫೋನ್ ಮಾಡ್ತೀನಿ. ಅಲ್ಲಿ ಗುಡ್ಸಲ ಹತ್ರ ಬಂದ ಬರಾಕತ್ತಿ ಅಂತ ನಾ ಹೇಳ್ತೀನಿ ಅಂತ ನಿನಗೆ. ಹಾಂ, ಏನು ಹೆದರಬೇಡ. ಹಾಂ, I love you ಚಿನ್ನ.
I love you too Manu. ನನಗೆ ಬಿಟ್ಟಿರೋ ಶಕ್ತಿ ಇಲ್ಲ. ಭಾಳ ಅಂದ್ರೆ ಭಾಳ ಪ್ರೀತಿಸ್ತೀನಿ ನಾನು. ನನಗೆಲ್ಲ ನೀನೇ. ನನ್ನ ನಮ್ಮ ಅಪ್ಪ ಅಮ್ಮ ನಾನು ಪ್ರೀತಿಸ್ತಾರೆ ಇಲ್ಲ ಅಂದಿಲ್ಲ, ಆದ್ರೆ ನಿನ್ನ ಪ್ರೀತಿ ಮುಂದೆ ನನಗೆ ಯಾರ ಪ್ರೀತಿನೂ ನಂಗೆ ದೊಡ್ಡದು ಅನ್ಸಕತ್ತಿಲ್ಲ.
ಅಳಬೇಡಿ, ನಾ ಅದೇನಿಲ್ಲ, ಎದಕ್ಕೆ ಅಳ್ತೀನಿ ನೀನು? ಹ್ಞೂ ಹ್ಞೂ ಅಳೋ ಅವಶ್ಯಕತೆ ಇಲ್ಲ. ಏನಾರ ಒಂದು ಡಿಸೈಡ್ ಮಾಡೇ ಮಾಡ್ತೀನಿ. ನನಗೂ ನೀನು ಬಿಟ್ಟಿರೋ ಶಕ್ತಿ ಐತೆ ಅಂತ ತಿಳ್ಕೊಂಡೇನ? ಇಲ್ಲಪ್ಪ, ನನಗೆ ನೀ ಬೇಕು. ನಿನ್ನ ಮನಸ್ಸು ಎಷ್ಟು ಚಲೋ ಐತೆ ಅನ್ನೋದು ನನಗೆ ಗೊತ್ತೈತಿ. ಒಡ ಒಡ ಒದರ್ತಿ ಇಲ್ಲ ಅಂದಿಲ್ಲ. ಹಂಗಂತೇಳಿ ನೀನು ಈ ರಾಧನ್ ಗೀತೆ ನೀನಲ್ಲ, ರಾಧಕ್ಕನ ಗೀತೆನ ನೀ ಭಾಳ ಅಂದ್ರೆ ಭಾಳ ಒಳ್ಳೆ ಮನಸ್ಸು ಐತಿ ನಿನಗೆ. ನಿನ್ನಂತಕ್ಕೆ ನಾನು ಕಳ್ಕೊತೀನೇನ? ಇಲ್ಲಪ್ಪ, ನೀ ಅಳಕ್ಕೆ ಹೋಗ್ಬೇಡ, ಬಾ. ಅಲ್ಲಿ ತನಕ ನೀನು ಬಿಟ್ಟು ನಾ ಆ ಕಡೆ ಮನೆಗೆ ಹೋಗ್ತೀನಿ.
ನೋಡ್ಲಿ ಹಸಿ ಅವಕ್ಕೆ ಅವನ ಹೆಗಲ ಮ್ಯಾಗ ಕ- ತಲೆ ಇಟ್ಕೊಂಡು ಅಳೋ ನೋಡು. ಇವ ನೋಡು, ಕಣ್ಣೀರು ಒರ್ಸೋದು ನೋಡು. ಆ ಬಾ ಬಾ ಬಾ, love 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 love, college ಮಟ್ಟು ಹತ್ತಕ್ಕಿಲ್ಲ ಡವ್ ಡವ್. ಕಾಲೇಜ್ ಕತ್ತಿದ್ಗಳು ಚಾಲುನ ಇವ್ತ್ರದು ಲವ್. ಯವ್ವ, ನಮ್ಮ ಕಾಲ್ದಾಗ ಏನೇನೇನೋ ಗೊತ್ತಿದ್ದಿಲ್ಲ ನೋಡವ. ಆ ಹಸಿ ನೋಡಲೇ ಶಾಂತಿ, ಸುಮ್ಮನಿರಲೇ, ನಾವು ಹುಡುಗರದವ್, ಅವಕ್ಕ ಗೊತ್ತಂಗಿಲ್ಲ. ನೀನು ಆ ಸಂಗಸರ್ ನೋಡ್ ನೋಡ್ಕೋ ತಿಂದಿರ್ತೀಯಲ್ಲ, ನಮ್ಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೆ. ನನಗೆಲ್ಲ ಗೊತ್ತೈತೆ, ಆದ್ರೆ ಯಾರಿಗೂ ಹೇಳಿಲ್ಲ, ಯಾಕಂದ್ರೆ ನೀನು ಪಿರೇಂಡಲ್ಲ ಅದಕ್ಕೆ. ಹ್ಞೂ, ಎಲ್ಲಿಗೆ ಬಂತು ನಿನ್ನ ಲವ್? ಅದು ಲವ್ ಅಲ್ಲಲೇ. ನಾನು ಆ, ವಾರ ವಾರ ಸಂಘ ಕಟ್ಬೇಕಲ್ಲ, ಆ ರೊಕ್ಕ ಒಂದೊಂದು ಸರಿ ಇರಂಗಿಲ್ಲ, ಅದಕ್ಕೆ ಅವ ಹಾಕಿ ಕಟ್ತಾನೆ ಅಂತ ಸುಮ್ಮ ನೋಡಿ ನಗ್ತೀನಿ ಅಷ್ಟ. ಅದ್ಯಾ ಲವ್ ಅಂತಾರ ಅದಕ್ಕೆ ಎಲ್ಲಾರು? ಹಾಂ, ಲವ್ ಇಲ್ಲ ಪವ್ ಇಲ್ಲ. ಯವ್ವ, ನನಗೆ ಯಾಕೆ ಬೇಕಾ ಯವ್ವ, ವಯಸ್ಸಾಗೈತಿ. ಹೌದಾ? ಮತ್ತೆ ಹಂಗಿತ್ತಂದ್ರೆ ಉಪ್ಪಿಟ್ಟು ತಂದು ಕೊಟ್ಟೆವ, ಬಿಸಿ ಬಿಸಿ ಉಪ್ಪಿಟ್ಟು ಐತಿ ತಿನ್ರಿ ಸರ ಅಂತಂದು. ಯವ್ವ ಉಳ್ದಿತ್ತ ಯವ್ವ, ಅದನ್ನೊಂದಿಟ್ಟು ಬಿಸಿ ಮಾಡಿ ತಂದು ಕೊಟ್ಟೆ. ಇನ್ನು ಚಲೋದು ಯಾಕ, ಪಾಪ ಅವರ ತಿಂತಾನ, ಮತ್ತೆ ನಮಗೆ ಒಂದು ಸಾವಿರ ರೂಪಾಯಿ ಕಡಿಮೆ ಏನಾರು ಮಾಡ್ತಾನ ಅಂತಂದು. ಅಯ್ಯ ಆಸೆ ನಿನಗಂತರು ಎಲ್ಲ ಅದೇ ಥರನ ನೋಡ್ತೀನಿ ನೋಡಿ. ಅಲ್ಲಿ ನೋಡಲ್ಲಿ ಮೊದ್ಲು ಅವ್ರದ್ದೇನ ಅಂತ ಅನ್ನೋದು. ನಂದು ಎಲ್ಲ ಹ- ಹಳೆಯವು ಎಲ್ಲ ಆಗೈತಿ ಹೋಗೈತಿ, ಅವ್ರದ್ದು ನೋಡಲ್ಲಿ ಮೊದಲು. ಆಯ್ತು, ಹೋಗೋಣ ಬಾ.
ಪ್ರೇಮ, ಹಿಂಗೆ ಸಪ್ಪು ಮಾರಿ ಹಾಕೊಂಡು ನಿಂತೆ ಅಂದ್ರೆ ನನಗೆ ಒಂದು ಬೇಜಾರಾಗುತ್ತೆ ನೋಡು. ನಾ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಬೇಕಾ ಮಾಡ್ಬಾರ್ದ? ನೀನು ನಕ್ಕೊಂತ ಇದ್ರೆ ನಾ ಊಟ ಮಾಡ್ತೀನಿ ನೋಡು. ಒಂದು ಮಕ್ಕಳಲೆ ನಗ್ತೀಯ ಅಂದ್ರೆ? ಹ್ಞೂ.
ಆಯ್ತು, ನಾನು ಅಕ್ಕೋತಾನೆ ಇದ್ದೀನಿ. ಹ್ಞೂ ಸರಿ, ಹೋಗೋಣ ಬಾ. ಯವ್ವ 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 ಯವ್ವ, ಪದ್ದಿ ಮಗ ನೋಡಲಿ, ಏನು ಗೊತ್ತಾ ಇಲ್ಲ ಅನ್ಕೊಂಡಿದ್ದೆ, ಏನೋ ಸಣ್ಣ ಹುಡುಗ ಅನ್ಕೊಂಡಿದ್ದೆ. ನೋಡವ ಯವ್ವ, ಹೆಂಗ್ ಕೊಡ್ತಾನ ಉಮ್ಮನ. ಆಸಿ ಹಿಂಗಂತಿ ನೀನು. ಒಂದೇ ತಕ ಎರಡನೇ ತಕ ಸಾಲಿಗೆ ಹೋಗ್ತಿರ್ತಾವ, ಪಾಟಿ ಚೀಲ ಹಾಕೊಂಡು ಹೆಗಲ ಮೇಲೆ ಕೈ ಹಾಕೊಂಡು ನಿನಗೊಂದು ಮುತ್ತು ಕೊಡ್ತೀನಿ ಅಂತಂತಿರ್ತಾವ. ನೀನ ಏ ಕೇಳು, ಈ ಫೋನ್ ಬಂದಾವಲ್ಲ, ಫೋನ್ ನೋಡ್ತಾವ, ನೋಡ್ ನೋಡಿ ಹಿಂಗ ಮಾಡ್ತಾವ. ಈ ಫೋನ್ ಬಂದು ಜನರನ್ನೆಲ್ಲ ಕೆಡ್ಸ್ಬಿಟ್ಟೈತೆವ ಯವ್ವ, ಕೆಡ್ಸ್ಬಿಟ್ಟೈತಿ.
ಸರಿ ಚಿನ್ನ, ಬಾ. ಆರು ಗಂಟೆಗೆ ಶಾರ್ಪ್ ಆರು ಗಂಟೆಗೆ ಫೋನ್ ಮಾಡ್ತೀನಿ. ಮೊಬೈಲ್ ನಿನ್ನ ಕಡೆನೇ ಇಟ್ಟು ಬರ, ಎಲ್ಲಾರ ಇಡಕ್ಕೆ ಹೋಗ್ಬೇಡ.
ಆಯ್ತು ಮನ. I love you, I love you, I love you really. ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ, ಆದರೂ ನಾನು ಬಿಟ್ಕೊಡಕತ್ತಿಲ್ಲಲ್ಲ, ಭಾಳ ಖುಷಿ ಆಗುತ್ತೆ.
ಪ್ರೇಮ, ನೀ ಇಷ್ಟ ನನ್ನ ಅರ್ಥ ಮಾಡ್ಕೊಂಡಿದ್ದು, ನಿನ್ನ ಬಿಟ್ಟು ಕೊಡು ಮಾತೇ ಇಲ್ಲ. ಬೇಕಾದಾಗಲಿ ಇವತ್ತು ನನ್ನ ಫ್ರೆಂಡ್ ಜೊತೆ ಮಾತಾಡಿ ಏನಾದ್ರು ಡಿಸೈಡ್ ಮಾಡತ್ತೀನಿ, ಬಾ ಹೋಗೋಣ.
ಅಯ್ಯ ಹೋಗಬಿಟ್ರಲ್ಲ, ಏನ್ ಮಾತಾಡಿದ್ರೇನ ನಾನು ನೋಡೇ ಇಲ್ಲ ನೋಡವ. ಇವ ಏನೋ ಮಾತಾಡಕತ್ತೆ, ಏನ್ ಮಾತಾಡಿದ್ರೇನ ನನ್ ತಿಳ್ಕೊಳ ಇಲ್ಲಲ್ಲೇ ಆಸಿ. ಅಲ್ಲಿ ಬರೀಕಿ ಬಂಗಾರಕ್ಕಲ್ಲ, ವೀಣಾ ಬಂಗಾರಕ್ಕ ಬರಕತ್ತಂಗದಾರ. ಅಯ್ಯ ಬಂಗಾರಕ್ಕ ನೀನು ನಾ ಆಗಲೇ ನೋಡಿದೆ, ಅಲ್ಲಿ ಕಾಣಕತ್ತಿದ್ದೆ, ನೀಲಿ ಕಲರ್ ಸೀರೆ ಕಾಣಕತ್ತಿತ್ತು ಅಂದೆ ನೋಡಿ ಇವ್ರಿಗೆ. ಏನ ಇಟ್ಟೊತ್ನಾಗ ಈ ಕಡೆ? ಅಯ್ಯ ಬದ್ದಿ ನೀನೇ ಇಲ್ಲ ಫೋನ್ ಹಾಕಿದ್ದೆಲ್ಲ, ಬಾರವ ವಾಕಿಂಗ್ ಹೊಂಟೀವಿ ನೀನು ಬಾ ಅಂತಂದು ಫೋನ್ ಹಾಕಿದಿ. ಅದಕ್ಕೆ ನಾನು ಒಬ್ಬಕ್ಕೆ ಅಂಜಿಕ್ ಬರುತ್ತಂತಂದು ಮತ್ತೆ ನಾ ವೀಣನ್ ಕರ್ಕೊಂಡ್ ಬಂದೆ, ಚಲೋ ಆತಾಳ ವಾಕಿಂಗ್ ಕರ ಹೋಗಿ ಬಂದ್ರಾತಂತಂದು.
<laughs> ನಾನ ಫೋನ್ ಮಾಡಿದ್ದು ನನ್ನ ಬಂಗಾರಿ ನೋಡ್ಬೇಕಂತಂದು. ಎಷ್ಟು ಚಂದ ಅದಾಳ, ಆಕಿನ ಗಲ್ಲ ಹೋಗಿ ಮುಟ್ಟಂಗೆ ಆಗಕತ್ತೈತಿ ನನಗೆ.
ಐ ನಾನು ಮಾಡಿದೆ ಫೋನ್, ನೆನಪ ಬರಕತ್ತಿಲ್ಲ ಲೇವ.
ಈಗ ನೆನಪರಿಸ್ತೀನಿ ನೋಡಿ ನಿನಗೆ, ನೀ ಮಾಡ್ಲಿಕ್ಕೂ ಮಾಡಿ ಅಂತೇಳಿ ಅನ್ನಿಸ್ತೀನಿ. ಜುಮ್ ಜಾಮ್ ಜುಮ್.
ಹಾ ಹೌದು ಹೌದು, ಈ ಶಾಂತಿ ಕರೆಕ್ಟ್ ಬಂದಿದ್ಲು, ಸಣ್ಣಸ್ಕೋಕಿನ ಇವಾಗ ಒತ್ತರ ಕೊಟ್ಟೈತೆ ಬರ್ರಿ ಅಂತಂದ್ಲು. ಮತ್ತೆ ದಾರ್ಯಾಗ ಮಲ್ ಸಿಕ್ಲಾ, ಆಕಿನ ಕರ್ಕೊಂಡ್ ಬಂದೆ. ಅದಕ್ಕೆ ನಿನಗೂ ಫೋನ್ ಮಾಡಿದ್ದೆ, ನೀನು ಬರ್ತೀಯನಂತಂದು ಬಂದೆಲ್ಲ, ಚಲೋ ಆತ ಬರ್ರಿ ಇಲ್ಲೇ ಅಡ್ಯಾಡೋಣಂತ. ಏ ಬೀರಪ್ಪ ಇಲ್ಲಿ ಬಂದ್ಯಾ? ನಾ ಅಲ್ಲೇ ಹುಡುಕ್ತೀನಿ. ಏನ್ ನೀನು ಇವ್ರನ್ನು ಹಿಂದೆ ಬಿದ್ದು ಬಿಟ್ಟಿಯಲ್ಲ, ಏನ್ ವಿಷಯ? ಇದ್ರಾಗ ಯಾರನ್ನಾರ ಒಬ್ಬರನ್ನ ನೋಡಕತ್ತೀಯ ಏನ? ನೀನು ದೆವ್ವದಿ ಅದನ್ನ ತಿಳ್ಕೊರ ಮಾರಾಯ, ನೀ ಏನ್ ಮಾಡಿದ್ರು ನಡೆಯಂಗಿಲ್ಲ. ಎದಕ್ಕೆ ಅಡ್ಡಾಡ್ತೀನಿ, ನನ್ನ ಪಿರುತಿ ಮಾಡ್ತೀನಿ ಅಂತ ಹೇಳಿ ಈಗ ನೋಡಿದ್ರೆ ಈ ಹೆಣ್ಮಕ್ಳು ಹಿಂದೆ ಬಿದ್ದಿಯಲ್ಲ ನೀನ, ಮಾನ್ಗೇಡಿ ಅಹ ಮಾನ್ಗೇಡಿ. ಹಾ ಬಾ ಹೋಗೋಣಂತ, ಅಲ್ಲಿ ಏನೇನ ಯಾರನ್ನ ಮುಚ್ಚಾರ ಏನೇನು ತಂದಿಟ್ಟಾರ ಹೋಗಿ ತಿನ್ನೋಣಂತ, ಬಾರ ನಿನ್ನ ಮಾನ್ಗೇಡಿ.
ಮತ್ತು ನೀನು ಒಪ್ಕೊಳಕತ್ತಿಲ್ಲಲ್ಲ, ಅದಕ್ಕೆ ಇವ್ರನ್ನಾರ ನೋಡಿ ಖುಷಿ ಪಡ್ತೀನ. ನೀನು ನಿನ್ನೂ ಪಿರುತಿ ಮಾಡ್ತೀನಿ, ನೀನು ಜೊತೆಗೆ ಇರ್ತೀಯ. ಆದ್ರೆ ಇದ್ರಲ್ಲಿ ಒಬ್ಬಾಕಿ ಭಾಳ ನನಗೆ ಇಷ್ಟ ಆಗಿಬಿಟ್ಟಾಳ. ಹ್ಞೂ, ಅದಕ್ಕೆ ಆಕಿನ್ನ ನಾನು ನೋಡಾಕತ್ತೀನಿ, ನೋಡಿ ಖುಷಿ ಪಡ್ತೀನಿ. ಆ ಆಕಿನ ಒಂದು ಸರ ಆಕಿ ಆ ಗಲ್ಲ ಐತಿಲ್ಲ, ಆ ಗಲ್ಲ ಮುಟ್ಬೇಕನ್ಸಕತೈತಿ ಆ ಮೀನು.
ಅದಂಗ್ ಬಿಡ್ತಿ? ಹಾ ನೀನೇನು ಮನುಷ್ಯ ಆಗಕ್ಕ ಸಾಧ್ಯ ಆಗುತ್ತಾನ? ಇಲ್ಲ. ಹಾ ಹಾ ನಡೆಯಂಗಿಲ್ಲದು. ನಿನಗೇನು ಗೊತ್ತು, ನಾವು ಹಿಂಗೆ ಆತ್ಮಗಳಾಗಿ ಅಡ್ಡಾಡೋದು. ನಡಿ, ನಮ್ಮ ಕೆಲಸ ಭಾಳ ಅದಾವು. ನೀ ನೋಡಿ ನನಗೆ ಎಲಪು ಮಾಡ್ತೀನಿ ಅಂತೇಳಿ ಇಲ್ಲಿ ಬಂದು ಹೆಣ್ಮಕ್ಳು ನೋಡ್ಕೊ ತಿಂತೀಯ ನೀನ? ಅದಕ್ಕೆ ಹಿಂಗೆ ಅಡ್ಡಾಡಕತ್ತಿ ನೋಡಿ ನೀನು, ಮುಕ್ತಿನೇ ಬ್ಯಾಡ ಅಂತಂದು ಎಲ್ಲಾರು ನೋಡ್ಕೋತ ಅಲ್ಲ. ಏ ನಿನ್ನ ನಾಯಿ, ಬಾ ಹೋಗೋಣ.
ಮೀನು ನಿನಗೆ ಗೊತ್ತಿಲ್ಲ, ನಾನು ಎಲ್ಲ ಥರ ವೇಷ ಹಾಕೋಬಹುದು. ಹ್ಞೂ ನೋಡಾಕತ್ತಿ. ನಾನು ನಾನು ಆಕಿನ ಒಬ್ಬಾಕಿನ ಇಷ್ಟಪಟ್ಟಿನಲ್ಲ, ಆಕಿನ ಜೊತೆ ನಾನು ಮಾತಾಡ್ತೀನಿ, ಬ್ಯಾರೆ ವೇಷ ಹಾಕ್ಕೊಂಡು ಭೂಮಿಗೆ ಬರ್ತೀನಿ. ನನಗದು ಶಕ್ತಿ ಐತಿ. ಆದ್ರೆ ಯಾರಿಗಿ ನಾನು ತೊಂದರೆ ಕೊಡಂಗಿಲ್ಲ ಮೀನು. ನಾನು ಪಿರುತಿ ಅಂದ್ರೆ ಭಾಳ ಇಷ್ಟ. ಆ ಪಿರುತಿನ ಪಡ್ಕೊಳಕ್ಕೆ ಏನಾರ ಮಾಡ್ತೀನಿ. ಹಂಗಂತೇಳಿ ಆಕಿಗೆ ನಾನು ಬ್ಯಾಸ್ರ ಮಾಡಂಗಿಲ್ಲ, ಅಳಸಂಗಿಲ್ಲ. ಖುಷಿ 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 ಕೊಡ್ತೀನ ಮೀನು. ನಿನಗೂ ಖುಷಿ ಕೊಡ್ತೀನಿ, ಆಕೆಗೆ ಖುಷಿ ಕೊಡ್ತೀನಿ. ಹಾಂ, ನೀನೇನು ಹೊಟ್ಟೆ ಕಿಚ್ಚು ಪಡಕ್ಕೆ ಹೋಗಬೇಡ ನನ್ನ ಮೀನು.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ.